Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ sonodyne ಬ್ರ್ಯಾಂಡ್ ಒಂದು Antara ಎನ್ನುವಂಥ ಒಂದು ಹೊಸ ಬ್ಲೂಟೂತ್ speaker ಇರುವಂಥದ್ದು. ಒಂದು ಬೆಂಕಿ ಸೌಂಡ್ ಕ್ವಾಲಿಟಿ ಬರ್ತಕ್ಕಂಥ ಬ್ಲೂಟೂತ್ speaker ಇದಾಗಿರುವಂಥದ್ದು. ಸೊ ಏನಕ್ಕೆ ಅಂತಂದರೆ ಬರೋಬ್ಬರಿ 40 ವ್ಯಾಟ್ ಔಟ್ಪುಟ್ ಬರ್ತಕ್ಕಂಥ speaker ಇದು. ನೀವೇನಾದರೂ ನಿಮ್ಮ ಮನೆಗೆ ಒಂದು ಒಳ್ಳೆಯ quality Indian brand Bluetooth speaker ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಚಾಯ್ಸ್ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಒಂದು ಫೀಚರ್ಸ್ನ ಈ ಒಂದು ಬ್ಲೂಟೂತ್ ಸ್ಪೀಕರಲ್ಲಿ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಖರೀದಿ ಮಾಡ್ಬೋದು ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮೊದಲು ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಡೀಟೇಲ್ ಆಗಿ ತಿಳಿಸ್ಬಿಡ್ತೀನಿ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ sonodyne ಅಂತ ಬ್ರ್ಯಾಂಡಿಂಗ್ ಅನ್ನು ಮೆನ್ಷನ್ ಮಾಡಿದ್ರೆ Antara ಅಂತ ಮಾಡೆಲ್ ನೇಮ್ನ ಇಲ್ಲಿ ಕೊಟ್ಟಿದ್ದಾರೆ. ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. Bluetooth portable stereo music system ಅಂತ ಹೇಳ್ತಾ ಇದ್ದಾರೆ. ಬಾಕ್ಸ್ನ ಮತ್ತೊಂದು ಭಾಗದಲ್ಲಿ ಎಲ್ಲ ಒಂದು ಸ್ಪೆಸಿಫಿಕೇಶನ್ ನೀಟಾಗಿ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಹೌದು, ಈ ಬ್ಲೂಟೂತ್ ಸ್ಪೀಕರ್ನಲ್ಲಿ ಟ್ರೂ ಸ್ಟೇರಿಯೋ ರೀಪ್ರೊಡಕ್ಷನ್ ಸೌಂಡ್ ನಮಗೆ ಸಿಗ್ತಾ ಇರುವಂಥದ್ದು. 40 ವ್ಯಾಟ್ ಪವರ್ ಇರತಕ್ಕಂಥ speaker ಇದು. ಅಪ್ ಟು ನಿಮಗೆ 12 ಗಂಟೆಗಳ ಕಾಲ ಒಂದು ಪ್ಲೇ ಟೈಮ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಬ್ಲೂಟೂತ್ ವರ್ಷನ್ 5.4 ಇಲ್ಲಿ ಯೂಸ್ ಮಾಡಿದ್ದಾರೆ. DSP inside ಇರುವಂಥದ್ದು. USB-C type ಚಾರ್ಜಿಂಗ್ನ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಮಲ್ಟಿಪಲ್ ಇನ್ಪುಟ್ಸ್ನ ಕೊಟ್ಟಿದ್ದಾರೆ. ಡಿವೇಟ್ ಮೋಡ್ ಇರುವಂಥದ್ದು. ಸಬ್ ಊಫರ್ ಔಟ್ಪುಟ್ ಆಪ್ಷನ್ ಸಹಿತ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ವೆದರ್ ರೆಸಿಸ್ಟೆಂಟ್ IP65 weather ರೆಸಿಸ್ಟೆಂಟ್ನ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ದಾರೆ. ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಒಂದನೇದಾಗಿ ಒಂದು ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದ್ರ ಜೊತೆಗೆ ಒಂದು ಯೂಸರ್ ಮ್ಯಾನುವಲ್ ನಮಗೆ ಸಿಗ್ತಾ ಇದೆ. ಇದನ್ನು ಬಿಟ್ಟರೆ ಅದನ್ನ ಚಾರ್ಜ್ ಮಾಡೋಕ್ಕೆ ಅಂತ ಒಂದು ಚಾರ್ಜಿಂಗ್ ಅಡಾಪ್ಟರ್ನ ಕೊಟ್ಟಿದ್ದಾರೆ. ಜೊತೆಗೆ USB to Type C cable ನಮಗೆ ಇಲ್ಲಿ ನೋಡೋಕ್ಕೆ ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ಬ್ಲೂಟೂತ್ speaker ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇನ್ನು ಬ್ಲೂಟೂತ್ speaker ಬಗ್ಗೆ ಮಾತಾಡಿದರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರುವಂಥದ್ದು. ಈ ಸ್ಪೀಕರ್ನ ಯೂಸ್ ಮಾಡೋಕ್ಕಿಂತ ಮೊದಲು 4 ಗಂಟೆಗಳ ಕಾಲ ಇದನ್ನು ಕಂಪ್ಲೀಟಾಗಿ ಚಾರ್ಜ್ ಮಾಡ್ಕೊಂಡು ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಕವರ್ನ ರಿಮೂವ್ ಮಾಡಿದ್ರೆ ನೋಡ್ತಾ ಇದ್ರೆ ಬ್ಲೂಟೂತ್ speaker ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಸ್ಪೀಕರ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೆಲ್ಲ ಗುರು, ಸಖತ್ತಾಗಿದೆ. ತುಂಬ ಒಂದು ಒಳ್ಳೆ ಒಂದು ಬಿಲ್ಡ್ ಕ್ವಾಲಿಟಿನ ಕೊಟ್ಟಿರುವಂಥದ್ದು. ಸೊ ಇಂಡಿಯನ್ ಬ್ರ್ಯಾಂಡ್ ಇದಾಯ್ತಾ, ತುಂಬ ಓಲ್ಡ್ ಬ್ರ್ಯಾಂಡ್, ಸುಮಾರು 1970ಯಿಂದ ಒಂದು ಭಾರತದಲ್ಲಿರ್ತಕ್ಕಂಥ ಬ್ರ್ಯಾಂಡ್ ಇದು sonodyne. ತುಂಬ ಜನ ಇದ್ರ ಹೆಸರು ಕೇಳಿರ್ತೀರ, ಬಟ್ ಈ ರೇಂಜ್ಗೆ ಬಿಲ್ಡ್ ಕ್ವಾಲಿಟಿ ಇರುತ್ತೆ ಅಂತ ನಾನು ಅನ್ಕೊಂಡಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನೀವೇನಾದರೂ ಒಂದು ಒಳ್ಳೆಯ ಬಿಲ್ಡ್ ಕ್ವಾಲಿಟಿ ಇರ್ತಕ್ಕಂಥ ಒಂದು ಹೆಚ್ಚಿನ ಒಂದು ಸೌಂಡ್ ಬರ್ತಕ್ಕಂಥ ಒಂದು ಬ್ಲೂಟೂತ್ speaker ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ sonodyne ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದರೆ ಮುಂದ್ಗಡೆ ಭಾಗದಲ್ಲಿ ನಿಮಗೆ speakers ನೋಡೋಕೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಲೆಫ್ಟ್ ಮತ್ತು ರೈಟ್ ಸೈಡಲ್ಲಿ ಸಹಿತ ನಿಮಗೆ ಸ್ಪೀಕರ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಭಾಗದಲ್ಲಿ ಒಂದು ಆಪ್ಷನ್ಸ್ ಬಟನ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನು ಬಿಟ್ಟರೆ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ sonodyne ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದರೆ ಬ್ಲೂಟೂತ್ ಆಪ್ಷನ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಬ್ಯಾಟ್ರಿ ಚಾರ್ಜಿಂಗ್ ಮತ್ತು ಲೋ ಬ್ಯಾಟ್ರಿ ಇಂಡಿಕೇಶನ್ ಸಹಿತ ಆಪ್ಷನ್ ಕೊಟ್ಟಿರುವಂಥದ್ದು. ಇದಾದ ನಂತರ ಇಲ್ಲಿ ಒಂದಿಷ್ಟು USB option ನಮಗೆ ಕೊಟ್ಟಿದ್ದಾರೆ. ನೋಡ್ತಾರೆ USB option ಇರುವಂಥದ್ದು. ಆಮೇಲೆ ಪ್ರೀ ಔಟ್ಪುಟ್ ಆಪ್ಷನ್ ಇದೆ, ಆಮೇಲೆ ಆಕ್ಸ್ ಇನ್ ಆಪ್ಷನ್ ಇದೆ, ಆಮೇಲೆ ಚಾರ್ಜ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಹೌದು, ಈ ಒಂದು ಬ್ಲೂಟೂತ್ ಸ್ಪೀಕರ್ನ ನೀವು ಸಬ್ ಊಫರ್ಗೆ ಸಪ್ರೇಟಾಗಿ ನಿಮ್ಮ ಮನೇಲಿ ಸಬ್ ಊಫರ್ ಇತ್ತು ಅಂದರೆ ಅದಕ್ಕೂ ಸಹಿತ ಕನೆಕ್ಟ್ ಮಾಡಿಕೊಂಡು ಒಂದು ಹೆಚ್ಚಿನ ಸೌಂಡ್ ಕ್ವಾಲಿಟಿನ ಸಹಿತ ನೀವು ಇದರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡ್ತಾ ಇದ್ದಾರೆ ಈ ರೀತಿಯಾಗಿ ನಮಗೆ ಇನ್ಪುಟ್ಸ್ ಮತ್ತು ಇಲ್ಲಿ ಔಟ್ಪುಟ್ ಸಿಗ್ತಾ ಇದೆ. ಸೊ ಇದನ್ನ ಒಂದ್ಸರಿ ನೀವು ಕಂಪ್ಲೀಟಾಗಿ ಚಾರ್ಜ್ ಮಾಡಿದ್ರಿ ಅಂತಂದರೆ ಸುಮಾರು ಒಂದು 4 ಗಂಟೆಗಳ ಕಾಲ ಚಾರ್ಜ್ ಮಾಡಿದ್ರಿ ಅಂತಂದರೆ ಒಂದು 12 ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ನೀವು ರನ್ ಮಾಡ್ಬೋದು. ಸೊ ಅಷ್ಟೊಂದು ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಇದರಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಅದನ್ನ ಆನ್ ಮಾಡೋಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಪವರ್ ಬಟನ್ ಕೊಟ್ಟಿರುವಂಥದ್ದು. ಆಮೇಲೆ ಬ್ಲೂಟೂತ್ ಆಪ್ಷನ್ ಕೊಟ್ಟಿದ್ದಾರೆ, ಆಕ್ಸ್ ಆಪ್ಷನ್ ಕೊಟ್ಟಿರುವಂಥದ್ದು, USB ಮೋಡ್ನ ಚೇಂಜ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ, ಆ ಸಾಂಗ್ನ ಫಾರ್ವರ್ಡ್ ಬ್ಯಾಕ್ವರ್ಡ್ ಮಾಡೋಕ್ಕೆ, ಆಮೇಲೆ ಪಾಸ್ ಮಾಡೋಕ್ಕೆ, ವ್ಯಾಲ್ಯೂಮ್ ಕಂಟ್ರೋಲ್ ಸಹಿತ ಮೇಲ್ಗಡೆ ಭಾಗದಲ್ಲಿ ಬಟನ್ಸ್ ನಿಮಗೆ ಸಿಗ್ತಾ ಇದೆ. ಸೊ ಇವಾಗ ಈ ಬ್ಲೂಟೂತ್ ಸ್ಪೀಕರ್ನ ಆನ್ ಮಾಡಿ ಸೌಂಡ್ ಕ್ವಾಲಿಟಿ ಹೇಗಿದೆ ಅಂತ ನಿಮಗೆ ನಾನು ತೋರಿಸ್ಬಿಡ್ತೀನಿ. ಸೊ ಇದಾದ ನಂತರ ಇದರ ಪ್ರೈಸಿಂಗ್ ಡೀಟೇಲ್ಸ್ ಮತ್ತು ಇನ್ನುಳಿದ ಒಂದು ಫೀಚರ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ.
Close till I get up. Time is barely on our side. I don't wanna waste what's left. The storms we chase are leading us.
So ನೋಡಿದ್ರಲ್ಲ, ಸೌಂಡ್ ಕ್ವಾಲಿಟಿ ಬಗ್ಗೆ ನಿಮಗೊಂದು ಐಡಿಯಾ ಬಂತು ಅನ್ಕೋತೀನಿ. ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಬ್ಯಾಸ್ ಎಫೆಕ್ಟ್ ಆಗಿರ್ಬೋದು, ಸೌಂಡ್ ಕ್ವಾಲಿಟಿ ಎಲ್ಲ ನಾವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಒಂದು 40 ವ್ಯಾಟ್ ಔಟ್ಪುಟ್ ಬರುತ್ತೆ ಆಯಿತಾ. ಇನ್ ಕೇಸ್ ನೀವು ಒಂದು ಕ್ಲೋಸ್ ರೂಮಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಸಖತ್ತಾಗಿ ಒಂದು ಸೌಂಡ್ನ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ ಕೇಸ್ ನೀವೇನಾದರೂ ಸಬ್ ಊಫರ್ ಕನೆಕ್ಟ್ ಮಾಡ್ತೀರಾ ಅಂದ್ರೂ ಸಹಿತ ಇದರಲ್ಲಿ ಆಪ್ಷನ್ ಕೊಟ್ಟಿರೋದು ನಂಗೆ ಸಖತ್ತಾಗಿ ಇಷ್ಟ ಆಯಿತು. ಸೊ ಸಬ್ ಊಫರ್ ಕನೆಕ್ಟ್ ಮಾಡಿಕೊಂಡು ಹೆಚ್ಚಿನ ಒಂದು ಬ್ಯಾಸ್ ಎಫೆಕ್ಟ್ನ ಸಹಿತ ನಾವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ನೀವೇನಾದರೂ ಎರಡು sonodyne speaker ತೊಗೊಂಡ್ರಿ ಅಂತಂದರೆ ಇದನ್ನ ಎಟ್ ಎ ಟೈಮ್ ಕನೆಕ್ಟ್ ಮಾಡ್ಕೊಂಡು ಡಿವೈಟ್ speaker ಮೂಲಕ ಒಂದು ಆಪ್ಷನ್ ಮೂಲಕ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಅಲ್ಲೂ ಸಹಿತ ನಿಮಗೆ ಹೆಚ್ಚಿನ ಒಂದು ಸೌಂಡ್ ಕ್ವಾಲಿಟಿಯಲ್ಲಿ ಸಿಗ್ತಾ ಇರುವಂಥದ್ದು. ಜೊತೆಗೆ ಬ್ಲೂಟೂತ್ ವರ್ಷನ್ 5.4 ಇಂದ ನಿಮ್ಮ ಮೊಬೈಲ್ ಫೋನ್ ಮೂಲಕ, ಲ್ಯಾಪ್ಟಾಪ್ ಮೂಲಕ ನೀವು ಕನೆಕ್ಟ್ ಮಾಡ್ತೀರಾ ಅಂದರೆ ತುಂಬ ಕ್ವಿಕ್ ಆಗಿ ಇದು ಕನೆಕ್ಟ್ ಆಗುತ್ತೆ. ಸೊ ಅಷ್ಟೇ ಅಲ್ಲದೆ IP65 water resistance ಸಹಿತ ಇರುವಂಥದ್ದು. ಇನ್ ಕೇಸ್ ಏನಾದ್ರು ಅದ್ರ ಮೇಲೆ ನೀರು ಬಿತ್ತು ಅಂತಂದರೆ ಒಂದು ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ವೆದರ್ ರೆಸಿಸ್ಟೆನ್ಸ್ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಇದರ ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಒಂದು 11,990 ರೂಪಾಯಿ ಬಜೆಟಲ್ಲಿ, ಸುಮಾರು ಒಂದು 12,000 ಬಜೆಟ್ನಲ್ಲಿ ಈ ಬ್ಲೂಟೂತ್ speaker ನಿಮಗೆ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದರೂ ಒಂದು ಒಳ್ಳೆಯ ಕ್ವಾಲಿಟಿ ಬ್ಲೂಟೂತ್ speaker ನೋಡ್ತಾ ಇದ್ದೀರಾ ಅಂತಂದರೆ ಸೊ sonodyne Antara Bluetooth speaker ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ಇದರ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ನಿಮಗೆ ಏನಾದ್ರು ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.